ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ Darshan ಅವರು ಪರಪ್ಪನ ಅಗ್ರಹಾರ ಜೈಲು ಸೇರುವಂತಾಗಿದೆ. ಇನ್ನ ಸಂಕ್ರಾಂತಿ ಹಬ್ಬದ ನಂತರ Darshan ಅವ್ರಿಗೆ ಬೇಲ್ ಸಿಗುತ್ತಾ? ಅವರ ಲಕ್ ಏನಾದ್ರೂ ಬದಲಾಗತ್ತಾ? ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗುತ್ತಾ? ಬನ್ನಿ ನೋಡೋಣ. Darshan ಸೆರೆಮನೆ ವಾಸ ಅಂತ್ಯವಾಗುತ್ತಾ? ಜನವರಿಯಲ್ಲಿ ದಾಸನಿಗೆ ಜಾಮೀನು. ಸಂಕ್ರಾಂತಿ ನಂತರ vijayalakshmi ಮನೆ ಮನದ ಒಡೆಯ ವಾಪಸ್ಸಾಗ್ತಾರಾ? ಇದೇನಿದು ಸೈಲೆಂಟ್ ಆಗಿದ್ದ Darshan ವಿಚಾರವಾಗಿ ಇದ್ದಕ್ಕಿದ್ದಂತೆ ಕೇಳಿ ಬರ್ತಾ ಇರೋ ಬೇಲ್ ವಿಚಾರ. Darshan ಡೆವಿಲ್ ಆಗಿ ಅಬ್ಬರಿಸಿ ಬಾಕ್ಸ್ ಆಫೀಸ್ನಲ್ಲಿ ಗೆದ್ದು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟ ಮೇಲೆ ಈಗ ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಕೊಡೋ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಅದಕ್ಕೆ ಕಾರಣ ಪರಪ್ಪನ ಅಗ್ರಹಾರದಲ್ಲಿರುವ ದಾಸನಿಗೆ ಕತ್ತಲ ಕೋಣೆಯ ಏಕಾಂಗಿ ಜೀವನದಿಂದ ಮುಕ್ತಿ ಸಿಗಲಿದ್ಯಾ ಅನ್ನೋದು. ಹೌದು, Darshan ಕಳೆದ ವರ್ಷ ಆಗಸ್ಟ್ ತಿಂಗಳಿಂದ ಯಾರ ಕಣ್ಣಿಗೂ ಬೀಳದಂತೆ, ಒಂದೇ ಒಂದು ವಿಚಾರವೂ ಆಚೀಚೆ ಬರದಂತೆ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಹೈಕೋರ್ಟ್ ಬಿಟ್ಟು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದ Darshan ಜಾಮೀನು ಅರ್ಜಿ ವಜಾಗೊಳಿಸಿದ ಬೆನ್ನಲ್ಲೇ ಆಗಸ್ಟ್ ಹದಿನಾಲ್ಕರಂದು ಮತ್ತೆ ಪರಪ್ಪನ ಅಗ್ರಹಾರ ಸೇರಿದ್ರು. ಇನ್ನೇನು ಡೆವಿಲ್ ಸಿನಿಮಾದ ಪ್ರಚಾರ ಶುರು ಆಗ್ಬೇಕು, ಮೊದಲ ಸಾಂಗ್ ಇದ್ರೆ ನೆಮ್ಮದಿಯಾಗಿರ್ಬೇಕು, ಬಿಡುಗಡೆ ಆಗ್ಬೇಕು ಅನ್ನೋ ಹೊತ್ತಲ್ಲೇ ಪರಪ್ಪನ ಅಗ್ರಹಾರದಲ್ಲಿ ಮೊದಲ ಬಾರಿಗೆ ಅನುಭವಿಸಿದ ರಾಜಾತಿಥ್ಯದ ಫೋಟೋಗಳಿಂದ Darshan ಅರ್ಜಿ ವಜಾ ಮಾಡಿದ ಸುಪ್ರೀಂ ಕೋರ್ಟ್ ಎಲ್ಲಿದ್ರೂ Darshan ಬಂದು ಶರಣಾಗುವಂತೆ ಹೇಳಿತು. ಅಲ್ಲಿಂದ ಇಲ್ಲಿಯವರೆಗೂ Darshan ಒಂದೆರಡು ಸಲ ಬಿಟ್ರೆ ಯಾರ ಕಣ್ಣಿಗೂ ಬಿದ್ದಿಲ್ಲ. ಕೋರ್ಟ್ಗೆ ಹಾಜರಾದಾಗ್ಲೂ ಅಷ್ಟೇ ಹಣೆಗೆ ಕುಂಕುಮ ಇಟ್ಟು ಮುಖಕ್ಕೆ ಮಾಸ್ಕ್ ಧರಿಸಿದ Darshanರನ್ನ ನೋಡಿದ ಅಭಿಮಾನಿಗಳು ಕೋರ್ಟ್ ಮುಂದೆಯೇ dboss dboss ಅಂತಲೇ ಕೂಗ್ತಾ ಇದ್ರು. ಹಾಸಿಗೆ ದಿಂಬಿಗಾಗಿ ಪರದಾಡುವಷ್ಟರ ಮಟ್ಟಿಗೆ ಸಂಕಟ ಅನುಭವಿಸಿದ Darshan ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಬಂದ್ರೆ ಪರಪ್ಪನ ಅಗ್ರಹಾರ ಸೇರಿ ಆರು ತಿಂಗಳಾಗತ್ತೆ. ಜೈಲು ಸೇರಿ ಆರು ತಿಂಗಳವರೆಗೂ ಜಾಮೀನು ಸಿಗೋದೇ ಕಷ್ಟ ಅಂತಲೇ ಹೇಳಲಾಗ್ತಾ ಇತ್ತು. ಇದೀಗ ಇದೇ ಜನವರಿ ಹದಿನಾಲ್ಕಕ್ಕೆ ಆರು ತಿಂಗಳಾಗ್ತಾ ಇದ್ದು, ಹದಿನಾಲ್ಕರ ನಂತರ Darshan ಜಾಮೀನಿಗಾಗಿ ಮತ್ತೆ ಮೊರೆ ಹೋಗುವ ಸಾಧ್ಯತೆ ಹೆಚ್ಚಿದೆ. ಕಳೆದ ವರ್ಷ ಸಂಕ್ರಾಂತಿ ಹಬ್ಬವನ್ನ ತಮ್ಮ ಫಾರ್ಮ್ ಹೌಸ್ನಲ್ಲಿ ಕುಟುಂಬದೊಂದಿಗೆ ತಮ್ಮ ಹಸುಗಳೊಂದಿಗೆ ಕಿಚ್ಚು ಹಾರಿಸೋ ಮೂಲಕ ಎಲ್ಲರ ಜೊತೆ ಸೇರಿ ಆಚರಿಸಿದ Darshan ಈ ವರ್ಷ ಸಂಕ್ರಾಂತಿಯ ನಂತರ ಆ ಸಂಭ್ರಮವನ್ನ ಆಚರಿಸ್ತಾರಾ ಅನ್ನೋ ಮಾತುಗಳು ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಇದೆ. ಒಂದ್ ಕಡೆ Darshan ಜೈಲಲ್ಲಿ ಇದ್ರೂ ಕೂಡ ದಾಸನ ಪತ್ನಿ vijayalakshmi ಈ ವರ್ಷದ ಆರಂಭದಿಂದಲೂ ತುಂಬಾನೇ ಪಾಸಿಟಿವ್ ಆಗಿದ್ದು, ತೆರೆ ಮರೆಯಲ್ಲಿ ಯಾರಿಗೂ ಕಾಣದಂತೆ ದೈವ ಬಲದ ಜೊತೆಗೆ ಕಾನೂನಿನ ಬಲಕ್ಕಾಗಿಯೂ ಶ್ರಮಿಸ್ತಾ ಕೋರ್ಟ್ ಲಾಯರ್ ಅಂತ ಸೈಲೆಂಟ್ ಆಗಿ ದಾಸನನ್ನ ಹೊರ ಕರೆತರೋ ಕಸರತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ದಾಸನ ಸಂದೇಶಗಳಿಗೆ ಮಾತ್ರ ಜೈಲಿಗೆ ಹೋಗಿ ಯೋಗಕ್ಷೇಮ ವಿಚಾರಿಸಿ ಬರ್ತಾ ಇದ್ದ vijayalakshmi ಸದ್ಯದಲ್ಲೇ ಜಾಮೀನಿಗೆ ಅಪ್ಲೈ ಮಾಡೋ ಸಂದೇಶವನ್ನ Darshanಗೆ ತಲುಪಿಸೋ ಸಮಯ ಬರಲಿದ್ದು, ಸದ್ಯದಲ್ಲೇ ದಾಸನ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗಲಿದ್ಯಾ ಕಾದು ನೋಡಬೇಕು. ಒಟ್ಟಿನಲ್ಲಿ ಆಗಸ್ಟ್ನಿಂದ ಜನವರಿ ಈ ಆರು ತಿಂಗಳಲ್ಲಿ Darshan ಪರಪ್ಪನ ಅಗ್ರಹಾರದಲ್ಲಿ ನರಕ ಯಾತನೆ ಅನುಭವಿಸಿದ್ರೆ ಹೊರಗಡೆ ಅವರ ಡೆವಿಲ್ ಸಿನಿಮಾ ಗೆಲ್ಲೋ ಮೂಲಕ ಅಭಿಮಾನಿಗಳ ಬೆಂಬಲಕ್ಕೆ ಸಾಕ್ಷಿಯಾಗಿದೆ.
ಎಲ್ಲವೂ ಅಂದುಕೊಂಡಂತೆ ಆದ್ರೆ ಈ ತಿಂಗಳು ಅಂದ್ರೆ ಸಂಕ್ರಾಂತಿಯ ನಂತರ ದಾಸನ ಆಗಮನವನ್ನ ನಿರೀಕ್ಷೆ ಮಾಡಬಹುದಾ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ ದಾಸನ ಅಭಿಮಾನಿ ಬಳಗ.